ಹ್ಞೂ ಮಾಡು, ಓಪನ್ ಮಾಡು.
ಸೊ ನೋಡಿ ಫ್ರೆಂಡ್ಸ್, ಇವತ್ತು ಅಮೆಝಾನಿಂದ ನನ್ನ ತಮ್ಮಂದು ಟಾಯ್ ಬಂದಿದೆ, ಹೆಲಿಕಾಪ್ಟರು. ಸೊ ಇವಾಗ ಅನ್ಬಾಕ್ಸ್ ಮಾಡೋಣ ಬನ್ನಿ. ವಾವ್,
ಇದು ಮೇಲಾರೋ ಅಂತ ಹೆಲಿಕಾಪ್ಟರು.
ಸೆನ್ಸರ್ಸ್, ಅದ್ರ ಜೊತೆ ರಿಮೋಟಲ್ಲಿ ಕಂಟ್ರೋಲ್ ಮಾಡ್ಬೋದು ಈ ಥರ.
ಇರು. ಹ್ಞೂ
ಅಮೆಜಾನ್ನಲ್ಲಿ ಬುಕ್ ಮಾಡಿರೋದು. ರಿಮೋಟ್, ಆಮೇಲೆ ಹೆಲಿಕಾಪ್ಟರ್.
ಹ್ಞೂ ಚಾರ್ಜಿಂಗ್ ವೈಯರ್ ಕೊಟ್ಟಿದ್ದಾರೆ, ಇದಕ್ಕೆ ಶೆಲ್ ಇಲ್ಲ.
ಆನ್ ಮಾಡಿದ್ರೆ ಇವಾಗ ಅದು
ಶೆಲ್ ಅಂದರೆ ರಿಮೋಟಿಗೆ ಶೆಲ್ ಹಾಕಬೇಕು,
ಇದನ್ನ ಚಾರ್ಜಿಂಗ್ ಹಾಕ್ಬೇಕು.
ಹೆಲಿಕಾಪ್ಟರ್ನ ಚಾರ್ಜಿಂಗ್ ಹಾಕಬೇಕು.
ನಾ ಒಂದ್ಸತಿ ಮಾಡಿ ತೋರಿಸ್ತೀನಿ ನೋಡ್ರಿ.
ಚಾರ್ಜಿಂಗ್ ವೈಯರ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ವೈಯರ್ ತೋರಿಸು.
ವಯರ್
ಕ್ಲೀನಾಗಿ ಓಪನ್ ಮಾಡಿ ತೋರ್ಸೋದೇ ಇಲ್ಲ ಇವರು, ಸುಮ್ಮನೆ ಎತ್ಕೊಂಡು ಓಡ್ತಿರ್ತಾರೆ.
ಆಯ್ತು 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 ಇದು ವಯರು ಅಡಾಪ್ಟರ್ ನಾವೇ ಹಾಕೊಬೇಕು, ಓಕೆನಾ?
ಹಾಂ ಹ್ಞೂ ಚಾರ್ಜ್ ಮಾಡೋದೆಲ್ಲಿ ತೋರಿಸು.
ಚಾರ್ಜ್ ಮಾಡೋದು ಇಲ್ಲಿ.
ಕೂತ್ಕೋ, ಕೆಳಗೆ ಕೂತ್ಕೋ, ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಬೇಕು, ಅವ್ರಿಗೆ ಹೆಂಗೆ ಅರ್ಥ ಆಗತ್ತೆ.
ಹಾಂ ಆಯ್ತು. ನೋಡಿ, ಇಲ್ಲಿ ಚಾರ್ಜಿಂಗ್ ಇದು ಮಾಡ್ತೀವಿ.
ಚಾರ್ಜಿಂಗ್ ಪಿನ್ ಅಲ್ಲಿದೆ, ಆನ್ ಅಂಡ್ ಆಫು.
ಮತ್ತು ಇದು ಇದಿದೆ ಅಲ್ವಾ, ಆನ್ ಆ್ಯಂಡ್ ಆಫ್ ಇರುತ್ತೆ. ಇವಾಗ ಆನ್ ಮಾಡಿದ್ರೆ ಇದೆಲ್ಲ ತಿರ್ಗೋಗುತ್ತೆ, ಅದಕ್ಕೆ ಆನ್ ಮಾಡ್ತಾ ಇಲ್ಲ. ಮತ್ತು ಇಲ್ಲಿಂದ ನಿಮಗೆ ಅದು ಹೆಂಗೆ ಸರ್ಕಲ್ ಇದಾಗುತ್ತೆ ಅನ್ನೋ ಥರ ಕಾಣುತ್ತೆ. ಇಲ್ಲಿಂದ ಲೈಟ್ ಬರುತ್ತೆ, ಲೈಟ್ ಲೈಟು.
ಹ್ಞೂ
ಮತ್ತು ಇದು ಹೆಲಿಕಾಪ್ಟರ್ದು ಇದು ಬರುತ್ತೆ, ಬ್ಲೇಡ್ಸು.
ಬ್ಲೇಡ್ಸ್ ಅಲ್ಲ, ಫ್ಯಾನ್ಸ್. ಹ್ಞೂ ಆನ್ ಮಾಡ್ತಾಳೆ ನೋಡಿ ಇವಾಗ.
ಪಾಪು
ಅಯ್ಯೋ, ಅವನ ಹತ್ರ ರಿಮೋಟ್ ಇದೆ, ಇರೋ ಒಂದು ನಿಮಿಷ, ಅವನ ಹತ್ರ ಇಸ್ಕೊಳ್ಳಿ ರಿಮೋಟು.
ಕೊಡ ಇಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಫ್ಲೈ ಆಗುತ್ತೆ ಅಂತ, ಸಖತ್ತಾಗಿದೆ.
ಮತ್ತೆ ಸೆನ್ಸರ್ ತರ ಕೆಳಗಡೆ ಇಟ್ಕೊಂಡು ಇದು ಮಾಡಿ. ಹಿಂಗೆ ಸ್ಟಾಪ್ ಕೊಡ್ತಿದ್ದೀನಿ ನಾನು, ಕೆಳಗೆ ಬರುತ್ತೆ.
ಹಾಂ ಹ್ಞೂ
ಸ್ಟಾಪ್ ಕೊಡ. ಇದು ಕೆಳಗೆ ಬಂದ ತಕ್ಷಣ ಇಟ್ಕೊಬೇಕು.
ಹ್ಞೂ ಮಾಡು, ಪ್ಲೇ ಕೊಡ.
ಕೊಡ.
ನೋಡಿ ನೋಡಿ ನೋಡಿ.
ಇವ್ರಿಗೆಲ್ಲ ಸ್ಟಾರ್ಟೇ ಮಾಡೋಕೆ ಬರಲ್ಲಪ್ಪ. ಮಾಡ್ಲಾ?
ಹ್ಞೂ
ಸೊ ನೋಡಿ, ನಾನು ಇಲ್ಲಿ ಬಟನ್ಸ್ ಅಲ್ಲಿ ಪ್ರೆಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಅಪ್ಪ ಅಂತ ಇರುತ್ತೆ. ಈ ಸ್ಟಾರ್ಟ್ ಬಟನ್ ಒತ್ತಿದ್ರೆ ಇವಾಗ ಕೆಳಗೆ ಬರುತ್ತೆ ನೋಡಿ. ಒತ್ತುತ್ತಿದ್ದೀನಿ ನೋಡಿ, ಒತ್ತುತ್ತಿದ್ದೀನಿ ಅಷ್ಟೇ. ನನ್ನ ಹತ್ರ ಬಂದ್ಮೇಲೆ ಮುಗೀತದ ಕೆಲಸ. ನಾನು ಸ್ಟಾರ್ಟ್ ಕೊಟ್ಟರೆ ಸ್ಟಾರ್ಟ್. ನೋಡಿ, ಹಿಂಗೆ ಇಟ್ಕೊಂಡಾಗ ಅಮ್ಮ ಒಂದು ಸ್ವಲ್ಪ ದೂರ ಹೋಗು.
ಹ್ಞೂ
ಹಿಂಗೆ ಸ್ಟಾರ್ಟ್ ಬಟನ್ ಒತ್ತಿದ್ರೆ
ಹ್ಞೂ ಅಯ್ಯೋ, ಒಡ್ಕತ್ತು ಗೋಡೆಗೆ.
ಫೈವ್ ವೈಟ್ಸ್ ಇಟ್ಕೊಂಡಿದ್ದೆ, ಅದಕ್ಕೆ. ಇವಾಗ ನೋಡಿ, ಸ್ಟಾರ್ಟ್ ಕೊಡ್ಲಾ?
ಹ್ಞೂ ಕೊಡಿ ಕೊಡಿ ಮೇಡಮ್, ಕೊಡಿ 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 ಕೊಡಿ.
ಮೇಲೆ ಹೋಗುತ್ತೆ ಹೋಗುತ್ತೆ, ಆಪ್ರೇಟ್ ಮಾಡ್ತೀನಿ.
ಚೆನ್ನಾಗಾರುತ್ತೆ, ಚಾರ್ಜಿಂಗ್ ಮಾಡ್ಕೋಬೇಕಷ್ಟೆ.
ನಿಮ್ಮ ಹೈಟಿಗೆ ತರ್ತೀನಿ ನೋಡಿ.
ಅವಳು ಆಪ್ರೇಟ್ ಮಾಡ್ತಾ ಇದ್ದಾಳೆ ಅವಳು ರಿಮೋಟಲ್ಲಿ.
ಇದು ಅಪ್ಪ ಮತ್ತೆ ಇದು ಸ್ಟಾರ್ಟ್.
ಅದಕ್ಕೆ ಮಾತ್ರ ರಿಮೋಟಿಗೆ ಮಾತ್ರ ಶೆಲ್ ಹಾಕಬೇಕು. ಇದಕ್ಕೇನು ಶೆಲ್ ಹಾಕೋ ಅವಶ್ಯಕತೆ ಇಲ್ಲ, ಇದಕ್ಕೆ ಚಾರ್ಜಿಂಗ್ ಹಾಕ್ಕೋಬೇಕು ಮೊಬೈಲ್ ಥರ ಸೇಮು.
ಅದು ಆ ಕಡೆಗೆ ಹೋಗ್ತಿತ್ತು, ಅದಕ್ಕೆ ಇಟ್ಕೊಂಡೆ.
ಸೊ ಇದರಿಂದ ಏನು ಬೆನಿಫಿಟ್ ಅಂದರೆ, ಒಂದು ನಿಮಿಷ ಸ್ಟಾಪ್ ಮಾಡಮ್ಮ.
ಹಾಂ
ಇದರಿಂದ ಏನು ಬೆನಿಫಿಟ್ ಅಂದರೆ, ಈ Drone ಆಡ್ಸೋದು ಕಲ್ತ್ಕೋಬೇಕು ಅಂದರೆ ನೀವು ಈ ಥರ ಚಿಕ್ಕದು ಒಂದು ಹೆಲಿಕಾಪ್ಟರ್ ತರಿಸ್ಕೊಂಡು ಟ್ರೈ ಮಾಡಿ. ಅಂದರೆ ನಿಮ್ಗೆ ಒಂದು ನಾಲೆಡ್ಜ್ ಇರುತ್ತೆ ಹೆಂಗೆ ಪ್ಲೇ ಮಾಡಬೇಕು, ಸ್ಟಾಪ್ ಮಾಡಬೇಕು ಅಂತ. ಏಕ್ದಮ್ Drone ತೊಗೊಳೋದಕ್ಕಿಂತ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ತೊಗೊಳೋದು ಬೆಟರು. ಸೊ ಆ್ಯಕ್ಚುಲಿ ನಾವು Drone ತೊಗೋಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ತರಿಸಿಲ್ಲ, ಅವ್ನಿಗೆ ಆಟಾಡ್ಸೋಕ್ಕೆ ತರಿಸಿರೋದು.
ಹಾಂ ಇರು
ಬಟ್ ನನಗೆ ಇದು ನೋಡಿದ್ಮೇಲೆ ಅನಿಸಿದ್ದು, ನಾನು ಅದನ್ನು ಆಪ್ರೇಟ್ ಮಾಡೋಕ್ಕೆ ಗೊತ್ತಾಯ್ತಲ್ಲ ಆವಾಗ ಅನಿಸಿದ್ದು, ಫಸ್ಟ್ ಇದು ನೋಡಿಬಿಟ್ಟು ಆಮೇಲೆ Drone ತೊಗೊಳೋದು ಬೆಟರ್ ಅಂತ. ಯಾಕಂದರೆ ಐನೂರು ರೂಪಾಯಿನ ಐನೂರು ರೂಪಾಯಿನಾರು ಇದು
ಇರು.
ನಾನ್ನೂರು ರೂಪಾಯಿನ ನಾನ್ನೂರು ರೂಪಾಯಿ ಇದು ಅಮೆಜಾನ್ನಲ್ಲಿ ತರಿಸಿರೋದು.
ಹಾಂ
ತುಂಬ ಚೆನ್ನಾಗಿದೆ. ನಾರ್ಮಲ್ ಶಾಪ್ಗಳಿಗೆ ಹೋಗ್ತಂದರೆ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಹೇಳ್ತಾರೆ, ಬಟ್ ಇದೇ ಬೆಸ್ಟು. ಕೆಲವೊಂದು ಐಟಮ್ಗಳಿಗೆಲ್ಲ ಆನ್ಲೈನೇ ಬೆಸ್ಟು.
ಇರು, ಅಮ್ಮ ಮಾತಾಡ್ಲಿ, ಅಮ್ಮ ಮಾತಾಡ್ಲಿ ಇರು.
ಸೊ ಹಾಗಾಗಿ ತರಿಸಿರೋದು. ತುಂಬ ಚೆನ್ನಾಗಿದೆ, ಬೇಕಾದವ್ರು ತರಿಸ್ಕೊಳ್ಳಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಓಕೆನಾ? ನಾನು ಆ್ಯಕ್ಚುಲಿ ಹಳೆ ವಿಡಿಯೋನೇ ಹಾಕಿಲ್ಲ, ಇನ್ನೂ ಹಳೆ ವಿಡಿಯೋ ಹಾಕಬೇಕು ಸಂಡೇದು. ನೋಡೋಣ ಯಾವ್ದು ಫಸ್ಟ್ ಹಾಕ್ತೀನಿ ಅಂತ. ಮಳೆ ಬೇರೆ ಇಟ್ಕೊಂಡಿದ್ದು, ಒಂಚೂರು ಕಾಫಿ ಕುಡಿದು ಹೊರಗಡೆ ಹೋಗಬೇಕು.
ಕ್ಲಾರಿಟಿ ತೋರಿಸ್ಲಾ?
ನಾಳೆ ಅಮಾವಾಸ್ಯೆ ಇದೆ ಅಲ್ವಾ, ಇನ್ನು ಶ್ರಾವಣ ಸ್ಟಾರ್ಟ್ ಆಯಿತು ನಮಗೆ. ಸೊ ನಾನ್ ವೆಜ್ ತಿನ್ನಲ್ಲ, ಇವತ್ತೇ ಲಾಸ್ಟು. ಇವತ್ತಲ್ಲ, ನೆನ್ನೆನೇ ಲಾಸ್ಟ್ ಮಾಡಿಬಿಟ್ಟಿದ್ದೀವಿ. ಇರೋ ಸೊ ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಗಿದೆ, ಪೂಜೆಗೆ ಹೂವು ಎಲೆ ಎಲ್ಲ ತೊಗೊಂಬರ್ಬೇಕು. ಸೊ ಮೊದಲನೇ ಶ್ರಾವಣನೇ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಹೆಂಗಾಗತ್ತೆ ಹಾಗೆ ಮಾಡಿದ್ರೆ ವ್ಲಾಗ್ ಮಾಡಾಕ್ತೀನಿ. ಓಕೆ, ತೋರ್ಸು.
ತೋರಿಸಲಿ ತೋರಿಸ್ತೀನಿ ಮಾ, ಇಲ್ಲಿ ನೋಡು,
ಇದಕ್ಕಂತ ತೋರ್ತಿದ್ದೀನಿ
ಹೌದಮ್ಮ.
ತೋರಿಸು. ಸೊ ಇದು ಬಂದ್ಬಿಟ್ಟು ರಿಮೋಟು. ರಿಮೋಟ್ನಲ್ಲಿ ಇಲ್ಲಿ ಯು ಪಿ ಅಂತ ಇರುತ್ತೆ. ಇದು ಬಂದ್ಬಿಟ್ಟು ಮೇಲೆ ಹೋಗುತ್ತೆ ಹಿಂಗೆ ಒತ್ತಿದ್ರೆ.
ಹ್ಞೂ ಓ
ಅಮ್ಮನ ತೋರ್ಸು. ಇದಕ್ಕಂತ ತಂದಿದ್ದೀನಿ ಚಲಿಸ್ತೀವಿ.
ಹ್ಞೂ
ನಂಗೆ ರಿಮೋಟು ಚಾರ್ಜಿಂಗು ಇರ್ಬೇಕಾಗ್ತದೆ.
ಹ್ಞೂ
ರಿಮೋಟು ಅದೇ ತರ್ಸಿದ್ದೀವಿ ಓಡಿಸಿಗೆ.
ಹೌದಮ್ಮ, Very good.
ಹಾಂ, ಪ್ಲ್ಯಾನ್ ಮಾಡುತ್ತೆ ಇವಾಗ. ಅದು ಆನ್ ಬರುತ್ತೆ, ಹಂಗ ಓಡಿಸ್ತೀನಿ ಇವಾಗ.
ಸೊ ನೋಡಿ, ಇದು ಹಿಂಗೆ ಸ್ಟಾರ್ಟ್ ಮಾಡಿದಾಗ ಅದು ಫುಲ್ಲು ಮೇಲೆ ಹೋಗುತ್ತೆ. ನಾವು ಕೈಯಲ್ಲಿ ಸೆನ್ಸರ್ ಆಗುತ್ತೆ. ಅದು ಹಿಂಗೆ ಇಷ್ಟು ಹೈಟಿಗೆ ಬಂದಾಗ ಅದು ಗಾಳಿ ಕೆಳಗಿಂದನೂ ಬರುತ್ತೆ, ಅದು ಮೇಲೆ ಇದಾಗುತ್ತಲ್ವಾ, ಆ ಗಾಳಿ ಹಿಂಗೆ ಒಂಥರ ಸರ್ಫೇಸ್ಗೆ ಟಚ್ ಆದಂಗೆ ಅನ್ಸಿದಾಗ ಅದಾಗದೇ ಮೇಲೆ ಹೋಗುತ್ತೆ.
ಹ್ಞೂ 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 ಹ್ಞೂ
ಮತ್ತೆ ನಾನು ಅದು ಫುಲ್ಲು ಮೇಲಿತ್ತು ಕೆಳಗೆ ಬರ್ಸ್ಬೇಕಂದ್ರೆ ನಾನು ಸ್ಟಾರ್ಟ್ ಬಟನ್ನ ಮತ್ತೆ ಒತ್ತಿ ಒತ್ತಿದ್ರೆ ಅದು ಬರುತ್ತೆ.
ಹ್ಞೂ
ನಾವು ಕೈನಲ್ಲಿ ಲ್ಯಾಂಡ್ ಮಾಡ್ಕೊಬೇಕು, ಇಲ್ಲಾಂದ್ರೆ ಅದು ಅದರಲ್ಲಿರೋ ಒಂದು ವಿಂಗ್ಸ್ ಹೋದ್ರೂ ಅದು ಪೂರ್ತಿ ಹೋಗುತ್ತೆ ಟಾಯಿ.
ಹ್ಞೂ
ಅದಕ್ಕೆ ನಾವು ಹುಷಾರಾಗಿ ಮೇಂಟೈನ್ ಮಾಡ್ಬೇಕು ಅದನ್ನ.
ಓಕೆ ಓಕೆ.
ಮತ್ತೆ ಇಲ್ಲಿಂದ ಲೈಟ್ ಬರುತ್ತೆ ರೆಡ್.
ಹ್ಞೂ ಆಯಿತಾ, ಮುಗೀತಾ?
ಹಾ ಹಾ
ಹಾಂ, ಮುಗೀತು.
ಓಕೆ, ನಾನು ಕಾಫಿ ಕುಡಿಬೇಕು, ನಾನು ಬಿಟ್ಬಿಡಿ.
ಇಲ್ಲಿ
ಅವ್ರು ನೋಡಿದ್ರು ಬಿಡು, ಎಷ್ಟು ಸತಿ ತೋರಿಸ್ತೀಯಾ ಇಲ್ಲಿ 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 ಅಂತ
ಇಲ್ಲಿ ತರಿಸ್ಬಿಡ್ತಾನಷ್ಟೇ.
ಬ್ರೂ ಅಂತೆ.
ಚಿನ್ನ.
ಇನ್ನು ಇದೇ ಕೆಲಸ ಇವ್ರಿಬ್ರಿಗೂ.
ಅಷ್ಟೇ ನಾವು ಮಾಡೋದು. ಇದು ಒಂದೇ ಆಟ ಸಾಮಾನು ಇವಾಗ ನಾವು ಆಟ ಆಡೋದು ಅಂದ್ರೆ.
ತಗೋ ಚಿನ್ನು. ಮಿಕ್ಕಿದೆಲ್ಲ ಮೂಲೆ ಮೂಲೆಗೆ ಸೇರಿಸವ್ರೆ.
ಕಸ.
ಇವಾಗ ನೋಡಿ, ಅವಳು ಸೆನ್ಸರ್ ಟ್ರೈ ಮಾಡಿ ತೋರಿಸ್ತಾಳೆ.
ಅದೇ ಇಲ್ಲ ಹಿಂಗೆ ಇವಾಗ ಕೆಳಗೆ ಬಂತು, ನನ್ನ ಕೈ ಐತೆ ಅಂದ್ರೆ ಟಚ್ ಆಗೋಕ್ಕೂ ಮುಂಚೆ ಮೇಲೆ ಹೋಗುತ್ತೆ.
ಅಲ್ಲಿ ನೋಡಿ ಸೆನ್ಸರ್.
ಬಿಟ್ಬಿಡು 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 ಬಿಟ್ಬಿಡು.